ನೋಡಿ, ವೈಟ್ ಮಟನ್ ಪಲಾವ್, ಇದ್ರ ಜೊತೆ ಸ್ವಲ್ಪ ಮಟನ್ ಗ್ರೇವಿ ಮಾಡಿದ್ದೀನಿ. ನಾವು ಮೊಸರು ಗೊಜ್ಜೆಲ್ಲ ಜಾಸ್ತಿ ಇಷ್ಟಪಡಲ್ಲ, ಇದ್ರ ಜೊತೆಗೆ ಹಿಂಗಿದ್ರೆ ನಾವು ತಿನ್ನೋದು ಚೆನ್ನಾಗಿದೆ. ನೋಡಿ, ಬನ್ನಿ ಇದು ಹೇಗೆ ಮಾಡಿದೆ ಅಂತ ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಬರೋಣ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನು ಇವತ್ತೊಂದು ಅದ್ಭುತವಾದ ಒಂದು ವೈಟ್ ಮಟನ್ ಪಲಾವ್ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಮಾಡ್ತೀನಿ ಅಂತ. ತುಂಬಾ ಸಿಂಪಲ್ಲು, ಬೇಗ ಒಂದು 10 ನಿಮಿಷಕ್ಕೆಲ್ಲ ಆಗುತ್ತೆ. ನೀವು ಬೇಕಾದ್ರೆ ಮಟನ್ ಗ್ರೇವಿ ಮಾಡ್ಕೊಳ್ಳಿ, ಬೇಡ ಅಂದರೆ ನೀವು ರೈತ ಮಾಡ್ಕೋಬೋದು. ನಾನು ಸ್ವಲ್ಪ ಮಟನ್ ಗ್ರೇವಿ ಮಾಡಿದ್ದೀವಿ ನೋಡಿ. ಬನ್ನಿ ಹೇಗೆ ಮಾಡಿ ಅಂತ ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ಚೆನ್ನಾಗಿದ್ದರೆ ನನಗೆ ಕಮೆಂಟ್ಸ್ ಹಾಕಿ, ಓಕೆನಾ? ನೋಡಿ, ವೈಟ್ ಮಟನ್ ಪಲಾವ್ ಮಾಡೋದಕ್ಕೆ ನಾನು ಒಂದು ಚಿಕ್ಕ ಕುಕ್ಕರ್ ತೊಗೊಂಡಿದ್ದೀನಿ. ಒಂದು ಅರ್ಧ ಕೆಜಿ ನಾನು ಮಟನ್ ಹಾಕ್ಕೊಳ್ತೀನಿ. ನೋಡಿ, ಚೆನ್ನಾಗಿ ತೊಳೆದು ಮಟನ್ ಹಾಕಿದ, ಅರಿಶಿನ ಪುಡಿ ಹಾಕಿಲ್ಲ. ಅರ್ಧ ಕೆಜಿ ಮಟನ್ ಇದು, ಅರ್ಧ ಕೆಜಿ ಸ್ವಲ್ಪ ಜಾಸ್ತಿ ಇದೆ. ಇದಕ್ಕೆ ನಾನು 2 ತೇಜ್ಪತ್ತ ಹಾಕ್ತಾಯಿದ್ದೀನಿ, ಸ್ವಲ್ಪ ಚಕ್ಕೆ, ಇದೇನಿದು ಹೂವು, ಅದು ಏನು ಜಾವತ್ರ ಹೂವು ಏನು ಹೇಳ್ತಾರೆ, ಇದೊಂದು ಒಂದು ಚಕ್ರ ಹೂವು, ಸ್ವಲ್ಪ ಸೋಂಪು, 3 ಏಲಕ್ಕಿ, ಒಂದು ಮೆಣಸು, ಒಂದು ಅರ್ಧ ಸ್ಪೂನು ಇಷ್ಟು ಹಾಕ್ತೀನಿ. ಒಂದು ಚಿಕ್ಕದೊಂದು ಈರುಳ್ಳಿ ಕಟ್ ಮಾಡಿದ್ದು ಉದ್ದ ಉದ್ದಂಗೆ, ಒಂದು 2 ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡಿರೋದು. ಇದಕ್ಕೆ ನಾನು ಇವಾಗ ರುಚಿಗೆ ಉಪ್ಪು ಹಾಕ್ಕೊತೀನಿ. ಬರೀ ಮಟನ್ ಮಾತ್ರ ಹಾಕ್ಕೊತೀನಿ ಉಪ್ಪು ನಾನು. ಆಮೇಲೆ ಬಿರಿಯಾನಿ ಹಾಕ್ತೀನಿ ಸ್ವಲ್ಪ, ಇಷ್ಟು ಉಪ್ಪು. ಇದಕ್ಕೆ ನಾನು ಯಾವುದೇ ರೀತಿ ಎಣ್ಣೆ ಹಾಕ್ತಾಯಿಲ್ಲ. ಅದು ಮುಳುಗೋ ಅಷ್ಟೊಂದು ನೀರು ಹಾಕ್ತೀನಿ ನಾನು. ಇಷ್ಟು ಹಾಕಿದ್ರೆ ಸಾಕು. ಇದಕ್ಕೆ ನಾನು ಯಾವುದೇ ಎಣ್ಣೆ ಹಾಕ್ತಾಯಿಲ್ಲ. ಇದನ್ನು ಒಂದು 2 ವಿಸಿಲ್ ಮಾಡಿಸ್ಕೊಳೋಣ ಸಾಕು. 3/4 ಕೆಜಿ ಅಕ್ಕಿಗೆ ನಾನು ಅರ್ಧ ಕೆಜಿ ಮಟನ್ ತೊಗೊಂಡಿದ್ದೀನಿ. ಇದೊಂದು ವೈರ್ದೊಂದು ಕಾಟ ನನಗೆ. ನಾನು ಇವಾಗ ಇದನ್ನು ಎತ್ಬಿಡ್ತೀನಿ ಎಲೆ ಎಲ್ಲ ಈ ಥರ. ನೋಡಿ, ಬರೀ ಮಟನ್ ತೊಗೊಳೋಣ. ನೋಡಿ, ನಾನು ಫಿಲ್ಟ್ರ್ ಮಾಡ್ಕೊಡ್ತೀನಿ. ಗ್ಯಾಸ್ ಹಚ್ತೀನಿ ನನಗೆ ಬಿಡಿ. ಇದಕ್ಕೆ ನಾನು 1-2 ಸ್ಪೂನ್ ತುಪ್ಪ ಹಾಕ್ತೀನಿ. ನೋಡಿ ಸಾಕು. ತುಪ್ಪ ಕಾಯ ಇದಾಕ್ತೀನಿ. ಇದು ಅನಾನಸ್ ಹೂವನ್ನ ಹಾಕ್ತೀನಿ ನೋಡಿ ಹೀಗೆ. ಓಕೆ, ಇದು ಬಿರಿಯಾನಿ ಎಲೆ. ಇನ್ನೊಂದು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ನೋಡಿ, ಚೆನ್ನಾಗಿ ಆನಿಯನ್ ಫ್ರೈ ಆಗಿದೆ. ಮನೆಯಲ್ಲೇ ಮಾಡಿರೋದನ್ನು.
ಒಂದು ಅರ್ಧ ಸ್ಪೂನ್ ಅಷ್ಟು ಚಿಕ್ಕದು ಗರಂ ಮಸಾಲ ಹಾಕ್ತೀನಿ, ಒಂಚೂರು ಹಾಕ್ತೀನಿ. ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಮಟನ್ ಬೇಯಿಸಿಟ್ಟಂತ ನೀರು ಇತ್ತಲ್ಲ, ನೀರು ಕುದಿಯೈತೆ. ನಾನು ಇಂಡಿಯಾ ಗೇಟ್ ಬಾಸುಮತಿ ರೈಸ್ ಹಾಕ್ತಿದ್ದೀನಿ. ನೋಡಿ, ಚೆನ್ನಾಗಿ ಕುದೀತೈತೆ. ನೋಡಿ ನೋಡಿ, ಇದೆ ನಮ್ಮ ಬಿರಿಯಾನಿ ಎಲೆ. ಯಾರಿಗಾದ್ರೂ ಬೇಕಂದರೆ ಲಿಂಕ್ ಕಳಿಸಿ, ನಾನು ಈ ಗಿಡನ ಕಳಿಸ್ಕೊಡ್ತೀನಿ. ನೋಡಿ, ಎಲೆ ಹಾಕ್ತಾಯಿದ್ದೀನಿ. White mutton pulao. ನೋಡಿ, ಯಾವುದೇ ರೀತಿ ಮಸಾಲೆ ಇಲ್ಲ ಇದಕ್ಕೆ. ನೋಡಿ, ವೈಟ್ ಮಟನ್ ನೋಡಿದ್ರಲ್ಲ, ರೆಡಿ ಆಯಿತು ಮಟನ್ ಪಲಾವ್. ಬೇಗ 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 ಮಾಡ್ಕೊಳ್ಳಿ, ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರ್ತಿತ್ತು. ಇದು ನೈಟ್ ಡಿನ್ನರ್ಗಂತೂ ತುಂಬ ಹೆವಿ ಹೆವಿ ಅಂತ ಅನ್ಸಲ್ಲ. ಮಟನ್ ಒಂದು ಸ್ವಲ್ಪನೇ ಹಾಕಿದ್ದೀನಿ. ರೈಸನ್ನು ಇಂಡಿಯಾ ಗೇಟ್ ಬಾಸುಮತಿ ಹಾಕಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನಮ್ಮ ಮನೇಲಿ ಇತ್ತು ಅಂತ ಇದನ್ನು ಹಾಕಿ ಸ್ವಲ್ಪ ಖಾಲಿ ಮಾಡಿದ್ದೀನಿ, ಅಕ್ಕಿ ಖಾಲಿ ಆಗಲಿ ಅಂತ. ಇದು ನೋಡಿದ್ರಲ್ಲ, ಚೆನ್ನಾಗಿರೋ ಕಮೆಂಟ್ಸ್ ಹಾಕಿ. Okay, bye.